ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Deepa vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೇನೆ ತುಂಬಾ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಇವತ್ತು ನಾನು ಒಂದು unboxing ವಿಡಿಯೋನ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಫಸ್ಟ್ ಕ್ರೈಯಿಂದ ಬಟ್ಟೆಯನ್ನು ಆರ್ಡ್ರ್ ಮಾಡಲಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ ಅಂದರೆ firstcry ಆ್ಯಪಲ್ಲಿ ತುಂಬಾ ಚೆನ್ನಾಗಿ ಬರ್ತದೆ. ಹಾಗಾಗಿ ನಾವು ಹೊರಗಡೆ ಎಲ್ಲ ಶಾಪಿಂಗ್ ಮಾಡಲಿಕ್ಕೆ ಹೋಗೋದಿಲ್ಲ, ಮಕ್ಕಳಿಗೆ firstcry ಆ್ಯಪಲ್ಲೇ ಆನ್ಲೈನ್ ಶಾಪಿಂಗ್ ಮಾಡಿ ಬಿಡೋದು ಮಕ್ಕಳಿಗೆ. ನೋಡಿ ಇಲ್ಲಿ ಮೊದಲಿಗೆ ನನ್ನ ಪುಟ್ಟ ಮಗಳಿಗೆ ಸಾಕ್ಸ್ ಒಂದನ್ನು ಆರ್ಡ್ರ್ ಮಾಡಲಾಗಿತ್ತು. ಬಟ್ ಅದು 1 ವರ್ಷದ ಮಕ್ಕಳ ತನಕ ಸೈಜ್ಗೆ ನಾವು ಹಾಕಿದ್ವಿ ಆರ್ಡರ್ಗೆ. ಬಟ್ ಅದು ಬಂದಿತ್ತು ಸ್ವಲ್ಪ ಚಿಕ್ಕದಾಗಿತ್ತು, ಹಾಗಾಗಿ ಅದನ್ನು ರಿಟರ್ನ್ ಮಾಡುವಂತ ಇಟ್ಟಿದ್ದೇವೆ. ನಂತರ ನೋಡಿ ಇದು ಬೇಬಿ ಪಿಂಕ್ ಇದು frock ತುಂಬಾ ಚೆನ್ನಾಗಿದೆ, ಸ್ಮೂತ್ ಕಾಟನ್ ಕೂಡ ಹೌದು. ಹಾಗೆಯೇ ಇದು ಬಂದ್ಬಿಟ್ಟು ನನ್ನ ಮಗಳಿಗೆ, ಇದು ಸಹ ಸ್ಮೂತ್ ಕಾಟನ್ ತುಂಬಾ ಚೆನ್ನಾಗಿದೆ. ಈ ಸರ್ತಿ ಸ್ವಲ್ಪ ನೆಕ್ ಶೇಪನ್ನು ಬೇರೆ ರೀತಿಯಾಗಿ ತರಿಸಿದ್ದೇವೆ. ಹಾಗೆಯೇ ಪುಟ್ಟ ಮಗಳಿಗೆ ಇನ್ನು 2 ಡ್ರೆಸ್ಸನ್ನು ಆರ್ಡ್ರ್ ಮಾಡಿದ್ವಿ. ನೋಡಿ ಇವಾಗ ಅದನ್ನು ಸಹ ನಾನು ತೋರಿಸ್ತಾ ಇದ್ದೇನೆ. ನೀವು ನಿಯರ್ ಬೈ ಶಾಪಲ್ಲಿ ಹೋಗಿ ತಗೊಳ್ಳೋದಕ್ಕಿಂತ ಒಳ್ಳೆ ಕ್ವಾಲಿಟಿಗೇನೆ ಈ ಆ್ಯಪಲ್ಲಿ ಸಿಗ್ತದೆ. ಪ್ಯೂರ್ ಕಾಟನಲ್ಲಿ ನಿಮಗೆ ಮಕ್ಕಳ ಬಟ್ಟೆಗಳು ಈ ಆ್ಯಪಲ್ಲಿ ಸಿಗ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕ್ವಾಲಿಟಿ. ಸಮ್ಮರಿಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಥರ ಡ್ರೆಸ್ಸಸ್ ಎಲ್ಲ ಚೆನ್ನಾಗಾಗ್ತದೆ. ನೋಡಿ ಇದು ಬಂದ್ಬಿಟ್ಟು ಬೇಬಿ ಪಿಂಕ್ frock ತುಂಬಾನೇ ಕ್ಯೂಟಾಗಿತ್ತು ನೋಡಲಿಕ್ಕೆ, ಸೈಜ್ ಸಹ ಕರೆಕ್ಟಾಗಿತ್ತು. ಹಾಗೆಯೇ ಇನ್ನೊಂದು ಫ್ರಾಕನ್ನು ಸಹ ಆರ್ಡರ್ ಮಾಡಿದ್ವಿ ನಾವು. ಇದಂತೂ ತುಂಬಾನೇ ಕ್ಯೂಟ್ ಆಗಿತ್ತು, ತುಂಬಾನೇ ಇಷ್ಟ ಆಯಿತು ನನಗೆ. ನೋಡಿ ಇದು ಕಲರ್ ಸಹ ಡಿಫ್ರೆಂಟ್ ಆಗಿದೆ. ಈ ಕಾಟನ್ ಸ್ವಲ್ಪ ಚೇಂಜ್ ಉಂಟು, ತುಂಬ ಸ್ಮೂತ್ ಆ್ಯಂಡ್ ಸ್ಮೂತ್ ಕಾಟನ್ ಆಗಿತ್ತು. ಇದ್ರ ಒಳಗಡೆ ಲೈನಿಂಗ್ ಸಹ ಇತ್ತು ಫ್ರಾಕಿಗೆ, ಅದು ಸಹ ಸ್ಮೂತ್ ಕಾಟನ್ ಇಂದ ಮಾಡಿದೆ. ನೋಡಿ ಇದ್ರದ್ದು ಸ್ಲೀವ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಸಮ್ಮರಿಗೆಲ್ಲ ಮಕ್ಕಳಿಗೆ ಇದೇ ಥರ ಡ್ರೆಸ್ಸನ್ನು ಹಾಕಿದರೆ ತುಂಬಾನೇ ಕಂಫರ್ಟ್ ಆಗಿರ್ತಾರೆ ಅವರು. ಹಾಗಾಗಿ ನಾವು ಈ ಥರ ಫ್ರಾಕ್ಸನ್ನೆಲ್ಲ ಆರ್ಡರ್ ಮಾಡಿದ್ವಿ. ನೋಡಿ ಎಷ್ಟು ಸ್ಮೂತ್ ಕಾಟನ್ ಅಂತ. ಈ frock ಬಂದ್ಬಿಟ್ಟು ಸ್ವಲ್ಪ ಸ್ಟ್ರೆಚೇಬಲ್ ಇದೆ.
ನೋಡಿ, ತುಂಬಾ ಚೆನ್ನಾಗಿದೆ. ಬನಿಯನ್ಸ್ ಟೈಪ್ ಬಟ್ಟೆ ಬರ್ತದೆ ಇದು. ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಕಂಫರ್ಟ್ ಫೀಲ್ ಕೊಡ್ತದೆ ಈ ಬಟ್ಟೆ. ಬಟ್ ಇದು ಹಾಗೆ ಅಲ್ಲ, ಇದು ಪ್ಯೂರ್ ಕಾಟನ್. ನೋಡಿ, ಎಷ್ಟು ಚೆನ್ನಾಗಿದೆ ಬಟ್ಟೆ ಅಂತ. ಒಳಗಡೆ ಲೈನಿಂಗ್ ಸಹ ಪ್ಯೂರ್ ಕಾಟನಲ್ಲೇ ಮಾಡಿದ್ದಾರೆ. ಇದು ಸ್ಟ್ರೆಚೇಬಲ್ ಅಲ್ಲ. ನೋಡಿ, ಇದು ಬೆನ್ನಿಗೆ ಇದಕ್ಕೆ ಬಟನ್ಸನ್ನು ಕೊಟ್ಟಿದ್ದಾರೆ. ಬಟ್ ಆ ಫ್ರಾಕಿಗೆ ಬಟನ್ಸ್ ಎಂತ ಸಹ ಇಲ್ಲ. ಅದು ಸ್ವಲ್ಪ ಸ್ಟ್ರೆಚೇಬಲ್ ಅಲ್ಲ, ಹಾಗಾಗಿ ಇದಕ್ಕೆ ಎಕ್ಸ್ಟ್ರಾ ಮತ್ತೆ ಬಟನ್ಸನ್ನು ಕೊಟ್ಟಿದ್ದಾರೆ. ಬಟನ್ಸ್ ಎಲ್ಲಾದರೂ ಕಿತ್ತು ಹೋದರೆ ಪುನಃ ಅದನ್ನು ಸ್ಟಿಚ್ ಮಾಡ್ಬೋದಂತ. ನಿಮಗೂ ಸಹ ಇದೇ ಥರ ಬಟ್ಟೆಗಳನ್ನು ಶಾಪಿಂಗ್ ಮಾಡಬೇಕು ಅಂತ ಅಂದರೆ ನಿಮ್ಮ ಮಕ್ಕಳಿಗೆ firstcry ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಸೈನಪ್ ಆಗಿ ನಂತರ ನೀವು ಇದರಲ್ಲಿ ಶಾಪಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.